ಹಾಯ್ ಗೈಸ್, ಇವತ್ತು ಈ ಒಂದು ವಿಡಿಯೋ ಮಾಡ್ತಿರುವ ಕಾರಣ ಏನಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಗ್ಯಾಂಬ್ಲಿಂಗ್ ಅಂದರೆ ಫ್ರಾಡ್ಗಳು ಆಗ್ತಾ ಇದೆ. ಎಲ್ಲ ವಿದ್ಯಾರ್ಥಿಗಳು ಎಚ್ಚರದಿಂದ ಇರಿ. ಸೊ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ವಿಡಿಯೋ ಪೂರ್ತಿ ಕೊನೆಯವರೆಗೆ ನೋಡಿ. ನಾನು ಸ್ಪೆಷಲಿ ಈ ಒಂದು ವಿಡಿಯೋ ಯಾಕೆ ಮಾಡ್ತಾ ಇದ್ದೇನೆ ಅಂದರೆ, ಇವಾಗ ನನ್ನ ಈ ಒಂದು ಚಾನಲ್ನಲ್ಲಿ ಕೆಲವೊಂದು ವಿದ್ಯಾರ್ಥಿಗಳು ಇರ್ತಾರೆ, ಅಂದರೆ PUC ವಿದ್ಯಾರ್ಥಿಗಳು, ಡಿಗ್ರಿ ಎಲ್ಲ ವಿದ್ಯಾರ್ಥಿಗಳು ಮತ್ತು SSLC ಎಲ್ಲ ವಿದ್ಯಾರ್ಥಿಗಳು, ಫಸ್ಟ್ PUC ಅಂದರೆ ಓವರಾಲ್ ಇಲ್ಲಿ ಎಜುಕೇಷನ್ ನಾನು ಕಂಟೆಂಟ್ ಹಾಕ್ತಾ ಇರ್ತೀನಲ್ಲ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಇಲ್ಲಿ ನಾನು ಕ್ಲಾಸಸ್ಗಳು ಮಾಡ್ತಾ ಇರ್ತೇನೆ. ಸೆಕೆಂಡ್ PUC ಎಲ್ಲ ವಿದ್ಯಾರ್ಥಿಗಳಿಗೆ. ಇಲ್ಲಿ ಸೆಕೆಂಡ್ PUC ಮತ್ತು ಡಿಗ್ರಿ ಎಲ್ಲ ವಿದ್ಯಾರ್ಥಿಗಳು ಆಲ್ಮೋಸ್ಟ್ ಅಂದರೆ 18+ ಆಗಿರ್ತಾರೆ, ಅಂದರೆ 22, 21 ಏಜ್ ಅವರು ಇರ್ತಾರೆ ಇಲ್ಲಿ. ಅಂತಹ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ, ಆಯಿತಾ? ಮತ್ತು ಯಾರೆಲ್ಲ SSLC ಇರ್ತೀರ, ಓವರಾಲ್ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ವಿಡಿಯೋ ಪೂರ್ತಿ ಕೊನೆಯವರೆಗೆ ನೋಡಿ, ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿಯಲ್ಲಿ ಇವಾಗ ಮಾರ್ಕೆಟ್ನಲ್ಲಿ, ಆಯಿತಾ, ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿ ಫ್ರಾಡ್ ಆಗ್ತಾ ಇದೆ, ಯಾವ ರೀತಿಯಲ್ಲಿ ಗ್ಯಾಂಬ್ಲಿಂಗ್ ಆಗ್ತಾ ಇದೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳುವುದೇನೆಂದರೆ ಎಚ್ಚರಿಕೆಯಿಂದ ಇರಿ. ಸೊ ಇವಾಗ ಒಬ್ಬ JE student, okay, ಆಯಿತಾ, JE student ಏನಿದೆಯಲ್ಲ 96 ಲ್ಯಾಕ್ಸ್, ಆಯಿತಾ, 96 ಲ್ಯಾಕ್ಸ್ losss ಮಾಡ್ಕೊಂಡಿದ್ದಾನೆ ಈ ಒಂದು ಗ್ಯಾಂಬ್ಲಿಂಗ್ನಲ್ಲಿ, ಅಂದರೆ ಬೆಟ್ಟಿಂಗ್ ಆ್ಯಪ್ನಲ್ಲಿ. ಸ್ನೇಹಿತರೆ, ಇಮ್ಯಾಜಿನ್ ಮಾಡಿ, 96 ಲ್ಯಾಕ್ಸ್. ಇಲ್ಲಿ ಎಷ್ಟೋ ಜನರ ಉದ್ಯೋಗ ನಡೆಯುತ್ತೆ ಇದರೊಳಗೆ. ಒಂದು ಯಾವುದಾದ್ರೂ ಒಂದು ಉದ್ಯೋಗ ಮಾಡಿದ್ದಾರೆ ಅಂದರೆ, ಇನ್ವೆಸ್ಟ್ಮೆಂಟ್ ಮಾಡಿದರೆ ಒಂದು ಉದ್ಯೋಗ ನಡೆಯುತ್ತೆ. ಸೊ ಇಲ್ಲಿ ಅರ್ಥ ಮಾಡ್ಕೊಳ್ಳಿ ಯಾವ ರೀತಿಯಲ್ಲಿ ನಿಮಗೆ ಇಂಪ್ರೆಷನ್ ಮಾಡ್ತಾ ಇದ್ದಾರೆ ಅಂದರೆ, ಇವಾಗ ಒಂದು ಆ್ಯಪ್ ಇದೆ ಅಂತ ಅಂದ್ಕೊಳ್ಳಿ, ಅದರೊಳಗೆ 60,000 ರೂಪಾಯಿ ಹಾಕಿದರೆ 1 ಲಕ್ಷ ಬರುತ್ತೆ, 5 ಲಕ್ಷ ಬರುತ್ತೆ ಅಂತ ಈ ರೀತಿಯಲ್ಲಿ ನಿಮಗೆ ಯಾವಾಗ ಕ್ವಿಕ್ ಮನಿ ಬರುತ್ತೆ ನೋಡಿ, ಆಯಿತಾ. ಕ್ವಿಕ್ಲಿ ಅಂದರೆ ಕ್ವಿಕ್ಕಾಗಿ ಮನಿ ಬಂದಿದ್ದು ಯಾವಾಗಲೂ ಶಾಶ್ವತ ಇರೋದಿಲ್ಲ. ನೀವು ಪರಿಶ್ರಮ ಮತ್ತು ಕಷ್ಟಪಟ್ಟು ಏನು ದುಡಿತೀರಲ್ಲ ಅದೇ ಪರ್ಮನೆಂಟ್ ಆಗಿ ಇರೋದು ನಿಮ್ಮದು. ಯಾವುದು ಕ್ಯಾಶ್ ಅಥವಾ ಹಣ ಅಂತ ನೀವು ಕರಿಬಹುದು, ನೆನಪಿನಲ್ಲಿಟ್ಕೊಳ್ಳಿ, ಆಯಿತಾ. ಯಾವಾಗ ನಿಮಗೆ ಕ್ವಿಕ್ಕಾಗಿ ಹಣ ಬರುತ್ತೆ ಅಂತ ನೀವು ಕೇಳಿದರೆ ಅದು ಅವಾಯ್ಡ್ ಮಾಡಿ, ಆಯಿತಾ. ಯಾವಾಗಲೂ ನೀವು ಕ್ವಿಕ್ಕಾಗಿ ಸಕ್ಸಸ್ಸನ್ನು ಕಾಣಕ್ಕೆ ಹೋಗಬೇಡಿ. ಅದಕ್ಕೆ ಪರಿಶ್ರಮ ದಾರಿ ಬೇರೆ ಇರುತ್ತೆ, ಅದಕ್ಕೆ ಹೋಗ್ರಿ, ಓಕೆ. ಪರಿಶ್ರಮ ಪಟ್ಟು ಏನಿದೆಯಲ್ಲ ಹಾರ್ಡ್ ವರ್ಕ್ ನೀವು ಮಾಡಿದರೆ ಚೆನ್ನಾಗಿ ಅದರೊಳಗೆ ಲರ್ನಿಂಗ್, ಎಜುಕೇಷನ್, ಡಿಸಿಪ್ಲಿನ್ ನೀವು ವರ್ಕ್ ಮಾಡಿದರೆ ಒಂದು 2 ವರ್ಷ ಅಥವಾ 3 ವರ್ಷ, 5 ವರ್ಷ ಆಗಲಿ, ಆದರೆ ನಿಮಗೆ ಕ್ವಿಕ್ಕಾಗಿ ಹಣ ಬರಲ್ಲ, ಓಕೆ, ನಾವು ಒಪ್ಕೋತೀನಿ. ಬಟ್ ಅದು ಶಾಶ್ವತವಾಗಿರುತ್ತೆ ನಿಮ್ಮದು. ಕ್ವಿಕ್ಕಾಗಿ ಹಣ ಯಾವುದು ಬರಲ್ಲ, ಅದು ಶಾಶ್ವತ ಆಗಿರುತ್ತೆ. ಸೊ ನೀವು ಏನಿದೆಲ್ಲ ಪ್ರಯತ್ನ ಮಾಡ್ತಾಯಿರಿ, ಆಯಿತಾ. 1 ವರ್ಷ, 2 ವರ್ಷ, 3 ವರ್ಷ ಯಾವುದೇ ಒಂದು ವರ್ಕ್ನಲ್ಲಿ ಇವಾಗ ನೀವು ಮಾಡ್ತಿದ್ರೆ. ಸೊ ಇವಾಗ ಎಲ್ಲ ವಿದ್ಯಾರ್ಥಿಗಳಿಗೆ ಈ ರೀತಿ ಇಂಪ್ರೆಷನ್ ಮಾಡ್ತಾ ಇದ್ದಾರೆ, ಈ ಒಂದು ಆ್ಯಪ್ನಲ್ಲಿ ಕ್ವಿಕ್ಕಾಗಿ ನೀವು ಇಷ್ಟು ಹಣ ಗಳಿಸಬಹುದು ಅಂತ. ಸೊ ಡೇಂಜರ್ ಇದು, ಆಯಿತಾ. ನಿಮ್ಮ ಲೈಫ್ ಕೂಡ ಹಾಳಾಗುವ ಸಾಧ್ಯತೆ ಬಹಳಷ್ಟು ಇದೆ ಇದರೊಳಗೆ. ಇವಾಗ 96 ಲ್ಯಾಕ್ಸ್ ಅಂದರೆ ಸುಲಭ ಅಲ್ಲ ಸ್ನೇಹಿತರೆ, ಆಯಿತಾ. 1 ಕೋಟಿ ಸಮೀಪ ಆಯ್ತಿದು.
ಆ ವಿದ್ಯಾರ್ಥಿಯ ಇಲ್ಲಿ ಫೋಟೋ ನೀವು ನೋಡ್ತಾ ಇರ್ಬೋದು. ಅದು ಒಂದು ಇವಾಗ ಇನ್ಸ್ಟಾನಲ್ಲಿ ಬಹಳಷ್ಟು ವೈರಲ್ ಆಗ್ತಾ ಇದೆ. ಇದು ಅಂದೇ ಅಲ್ಲ ರೀ ಸ್ನೇಹಿತರೆ, ಸಾಕಷ್ಟು ಆಗಿದೆ, ಆಯಿತಾ? ಸೊ ಇನ್ಸ್ಟಾನಲ್ಲಿ ಇವಾಗ ನಿಮಗೆ ಫೀಡ್ಬ್ಯಾಕ್ನಲ್ಲಿ ಬರುತ್ತೆ, ಟ್ರೆಂಡಿಂಗ್ ಇದೆ ಅದು ವಿಡಿಯೋ. ಮೇ ಬಿ ಎಲ್ಲ ವಿದ್ಯಾರ್ಥಿಗಳು ಹೇಳೋದಂದರೆ ಎಚ್ಚರಿಕೆಯಿಂದ ಇರಿ. ಇಲ್ಲ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಫ್ರಾಡ್ ಆಗ್ತಾ ಇದೆ. ಮತ್ತು ಕೆಲವೊಂದು ವಿದ್ಯಾರ್ಥಿಗಳು ನನಗೆ ಮೆಸೇಜ್ ಮಾಡ್ತಾಯಿದ್ರು, ಸರ್ 2000 ರೂಪಾಯಿ ನಾವು ಕಟ್ಟಬೇಕಂತೆ, ನಮಗೆ ತಿಂಗಳಿಗೆ ಒಂದು 20,000 ರೂಪಾಯಿ ಮತ್ತು 30,000 ರೂಪಾಯಿ ಕೊಡ್ತೀವಿ ತಿಂಗಳಿಗೆ, ಅಂದರೆ ಒನ್ ಟೈಮ್ 2000 ರೂಪಾಯಿ ನಾವು ಪೇ ಮಾಡಿದರೆ ನಮಗೆ ತಿಂಗಳಿಗೆ 30,000 ರೂಪಾಯಿ 20,000 ರೂಪಾಯಿ ಬರುತ್ತೆ ಅಂತ. ನೆಟ್ವರ್ಕ್ ಮಾರ್ಕೆಟಿಂಗ್ ಕೂಡ ಅದು ಕೂಡ ಫೇಕ್ ಆಗಿರುತ್ತೆ. ಯಾವುದೇ ರೀತಿ ಆ ಒಂದು ಎನ್ವೈರ್ಮೆಂಟ್ನಲ್ಲಿ ಹೋಗಕ್ಕೆ ಹೋಗಬೇಡ್ರಿ, ಆಯಿತಾ? ಟೆಂಪರವರಿ ಇರೋದಿಲ್ಲ ಅದು. ಅವೆಲ್ಲ ನಿಮಗೆ ಏನಿದಿಲ್ಲ, ಇವಾಗ ಚಲೋ ಅನಿಸುತ್ತೆ, ಮುಂದೆ ಬಹಳಷ್ಟು ಕಷ್ಟ ಆಗುತ್ತೆ. ಸೊ ನೀವು ಫೋಕಸ್ ಮಾಡಿ, ನೀವು ಯಾವ ಒಂದು ಜಾಬ್ನಲ್ಲಿ ಓಕೆ ಜಾಬ್ ಪಡೆದುಕೊಳ್ಬೇಕಂತ ಅನ್ಕೊಂಡಿರಲ್ಲ, ಅಲ್ಲಿ ಕ್ವಿಕ್ ಆಗಿ ನಿಮಗೆ ಜಾಬ್ ಸಿಗೋದಿಲ್ಲ. ಅಲ್ಲೂ ಕೂಡ ನೀವು ಹಾರ್ಡ್ ವರ್ಕ್ ಮಾಡಬೇಕಾಗಿರುತ್ತೆ. ಹಾರ್ಡ್ ವರ್ಕ್ ಇರುತ್ತೆ, ಆಯಿತಾ? ಲರ್ನಿಂಗ್ ಇರುತ್ತೆ, ಡಿಸಿಪ್ಲಿನ್ ಇರುತ್ತೆ, ಆಯಿತಾ? ಟೈಮ್ ಮ್ಯಾನೇಜ್ಮೆಂಟ್ ಎಲ್ಲವೂ ಮಾಡಬೇಕಲ್ಲಿ. ಅಂದಾಗ ನಿಮಗೆ ಯಾವುದಾದ್ರೂ ಒಂದು ಜಾಬ್ ಸಿಗುತ್ತೆ ಮತ್ತು ಒಳ್ಳೆಯ ಯಾವುದಾದ್ರೂ ನಿಮ್ಮದೇ ಒಂದು ಬಿಸ್ನೆಸ್ ನೀವು ಸ್ಟಾರ್ಟಪ್ ಮಾಡಬಹುದು. ಮನೆಯಲ್ಲೇ ಎಲ್ಲಾದರೂ ಜಾಬ್ ಇರುತ್ತೆ, ಓಕೆ, ಮನೆಯಲ್ಲೇ ಏನಾದರೂ ನೀವು ಜಾಬ್ ಮಾಡಬಹುದು, ಆಯಿತಾ? ನಿಮ್ಮದೇ ಒಂದು ಎಕರೆ ಹೊಲ ಇರುತ್ತೆ, ಅದರೊಳಗೆ ಏನಾದರೂ ನೀವು ಮಾಡ್ಬೋದು. ಸುಮ್ಮನೆ ಈ ಬೆಟ್ಟಿಂಗ್ ಆ್ಯಪ್ ಆಗಿರ್ಬೋದು, ಗ್ಯಾಮ್ಲಿಂಗ್ ಆ್ಯಪ್ನಲ್ಲಿ ಬೀಳಕ್ಕೆ ಹೋಗಬೇಡ್ರಿ, ಭಾಳಷ್ಟು ಡೇಂಜರ್ ಇದು, ಆಯಿತಾ? ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾನಲ್ಲಿ ನಿಮಗೆ ಹೇಳ್ತಾರೆ, ನಮ್ಮ ಗ್ರೂಪ್ನಲ್ಲಿ ಜಾಯ್ನ್ ಆಗಿರಿ, ನಾವು ಅಷ್ಟೊಂದು ನಿಮಗೆ ಅಂದರೆ ಡೈಲಿ 2K ಆಗಿರ್ಬೋದು, 1K ಆಗಿರ್ಬೋದು, ಇವೆಲ್ಲ ಫೇಕ್ ಆಗಿರುತ್ತೆ. ಹೇಗೆ ನಂಬ್ತೀರಾ ನೀವು? ನನ್ನ ಲಿಂಕ್ ಮೇಲೆ ಕ್ಲಿಕ್ ಮಾಡಿ, ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಡೈರೆಕ್ಟಾಗಿ ನೀವು ನನ್ನ ಆ್ಯಪ್ನಲ್ಲಿ ಹೋಗ್ತೀರಾ, ಅಲ್ಲಿ ನೀವು ನನ್ನ ರೆಫರಲ್ ಕೋಡ್ ಹಾಕ್ರಿ. ಇದು ನೀವು ಹೇಗೆ ನಂಬ್ತೀರಾ? ರೆಫರ್ ಮಾಡಿದರೆ ದುಡ್ಡು ಗಳಿಸ್ಬೋದು. ಅಂದರೆ ಮನಿ ಆ್ಯಪ್ ಆಗಿರ್ಬೋದು, ಯಾವುದಾದ್ರೂ ಒಂದು ಮನಿ ಆ್ಯಪ್ ಆಗಿರುತ್ತೆ. ಆ ಆ್ಯಪ್ ನೀವು ಪ್ರಮೋಷನ್ ಮಾಡಿದರೆ ಅಲ್ಲಿ ನೀವು ನಿಮ್ಮ ರೆಫರಲ್ ಕೋಡ್ ಹಾಕಿದರೆ ನಿಮಗೆ ಬೋನಸ್. ಗೈಸ್, ಇದು ಯಾಕೆ ಈ ಒಂದು ಸರ್ಕಲ್ನಲ್ಲಿ ಹೋಗ್ತಾ ಇದ್ದೀರಾ ನೀವು? ಈ ಸರ್ಕಲ್ ಬಿಟ್ಬಿಡ್ರಿ, ಆಯಿತಾ? ಡೈಲಿ 1,000 ರೂಪಾಯಿ, ಆಯಿತಾ? ಡೈಲಿ 500 ರೂಪಾಯಿ ಇವೆಲ್ಲ ಬಿಟ್ಬಿಡ್ರಿ, ಡೇಂಜರ್ ಆಗುತ್ತೆ, ಆಯಿತಾ? ಇವೆಲ್ಲ ನಿಮ್ಮ ಡಾಟಾ ತೆಗೆದುಕೊಳ್ತಾರೆ. ನಿಮ್ಮ ಆಧಾರ್ ಕಾರ್ಡ್ ಮತ್ತು ನಿಮ್ಮ ಪ್ಯಾನ್ ಕಾರ್ಡ್ ಮತ್ತು ನಿಮ್ಮ ಮೊಬೈಲ್ ನಂಬರ್ ಇವೆಲ್ಲ ಡೀಟೇಲ್ಸ್ ನಿಮ್ಮದು ಸೆಕ್ಯೂರ್ ಆಗಿರಬೇಕು, ಆಯಿತಾ? ಯಾಕೆ ನೀವು ಕೊಡ್ತಾ ಇದ್ದೀರಾ ಬೇರೆ ಆ್ಯಪ್ನಲ್ಲಿ? ಎಲ್ಲಿ ಕೊಡಬೇಕು ಎಲ್ಲ ನಿಮಗೆಲ್ಲ ಗೊತ್ತಿದೆ. ಅದೇ ಸುಮ್ಮನೆ ಆ ಎಲ್ಲ ಕೊಡೋಕೆ ಹೋಗಬೇಡ್ರಿ, ಗ್ಯಾಮ್ಲಿಂಗ್ ಆಗುತ್ತೆ. ಮತ್ತು ನಿಮಗೆ ಯಾಕೆ ಸ್ಪ್ಯಾಮ್ ಮೆಸೇಜ್ಗಳು ಬರ್ತಾ ಇದೆ ಇವಾಗ? ನನಗೂ ಕೂಡ ಬರುತ್ತೆ ಸಾಕಷ್ಟು ಮೆಸೇಜ್ಗಳು, ಅದು ಹ್ಯಾಕರ್ಸ್ಗಳಿಂದ ಬರ್ತಾ ಇರುತ್ತೆ ಬಿಡಿ. ಅಂದರೆ ಇವಾಗ ನಾವು ಎಲ್ಲಾದರೂ ಒಂದು ಆ್ಯಪ್ನಲ್ಲಿ ಏನಾದರೂ ಲಾಗಿನ್ ಮಾಡಿರ್ತೀವಲ್ಲ, ಅಲ್ಲಿಂದ ನಮಗೆ ಏನಾದರೂ ಒಂದು ಸ್ಪ್ಯಾಮ್ ಮೆಸೇಜ್ ಬರುತ್ತೆ. ಇವಾಗ ಎಲ್ಲರಿಗೂ ಬರುತ್ತೆ ಅದು ಸ್ಪ್ಯಾಮ್ ಮೆಸೇಜ್ಗಳು. ಸ್ಪ್ಯಾಮ್ ಮೆಸೇಜ್ಗಳಾಗಿರ್ಬೋದು, ಸ್ಪ್ಯಾಮ್ ಇಮೇಲ್ಗಳಾಗಿರ್ಬೋದು, ಅವೆಲ್ಲ ಬರುತ್ತೆ. ಅದ್ರ ಮೇಲೆ ಯಾವುದೇ ರೀತಿ ಲಿಂಕ್ ಮೇಲೆ ಕ್ಲಿಕ್ ಮಾಡೋಕ್ಕೆ ಹೋಗಬೇಡ್ರಿ, ಸ್ಪ್ಯಾಮ್ ಮೆಸೇಜ್ಗಳು ಬರ್ತಾ ಇರುತ್ತೆ ಅದು, ಆಯಿತಾ? ಡೈರೆಕ್ಟಾಗಿ ಅದು ಇಂಟರ್ನೆಟ್ ಮುಖಾಂತರ ಅದು ಸೆಂಡ್ ಮಾಡ್ತಿರ್ತಾರೆ ಬೇರೆಯವರು, ನೀವು ಅದ್ರ ಮೇಲೆ ಕ್ಲಿಕ್ ಮಾಡೋಕ್ಕೆ ಹೋಗಬೇಡ್ರಿ. ಸೊ ಈ ಒಂದು ನಾನು ವಿಡಿಯೋನಲ್ಲಿ ನಿಮಗೆ ಹೇಳಿದ್ದೇನೆ, ಯಾವುದೇ ರೀತಿ ಕ್ವಿಕ್ ಮನಿ ಎಲ್ಲಿ ಸಿಗ್ತಾ ಇದೆಯಲ್ಲ ಅಲ್ಲಿ ಹೋಗಕ್ಕೆ ಹೋಗಬೇಡ್ರಿ, ಆಯಿತಾ? ಲರ್ನಿಂಗ್, ಡಿಸಿಪ್ಲಿನ್, ಟೈಮ್ ಮ್ಯಾನೇಜ್ಮೆಂಟ್ ಇರುತ್ತೆ, ಆಯಿತಾ? ಅದಕ್ಕೆ ಹಾರ್ಡ್ ವರ್ಕ್ ಮಾಡಿ, ಆ ಒಂದು ದಾರಿಯಲ್ಲಿ ನೀವು ಫಾಲೋ ಮಾಡಿದರೆ ಲೈಫ್ನಲ್ಲಿ ಸಕ್ಸಸ್ ಆಗ್ತೀರಾ. ಸುಮ್ಮನೆ ಇವೆಲ್ಲ ಟೆಂಪ್ರವರಿ ಗೈಸ್. ಎಷ್ಟು 5 ವರ್ಷ ನಡಿಬಹುದು, 10 ವರ್ಷ ನಡಿಬಹುದು, ಆದರೆ ಲೈಫ್ ಲಾಂಗ್ ನಡೆಯೋದು ಯಾವುದು ನಿಮ್ಮದು? ಇನ್ನೂ ನಿಮ್ಮದು ಮ್ಯಾರೇಜ್ ಆಗಿಲ್ಲ, ನೆನಪಿನ ಇಟ್ಕೊಳ್ಳಿ, ಇನ್ನೂ ನಿಮ್ಮದು ಮ್ಯಾರೇಜ್ ಆಗಿಲ್ಲ.
ಆಯಿತಾ? ಇವಾಗ 18 1+ ಅಂದರೆ 21 ಆಗಿರ್ಬೋದು, 23. ನೋಡಿರಿ, 21 ಮತ್ತು ಈ ಒಂದು 30 ಏಜ್ ಒಳಗೆ ಏನಿದ್ದೀರಲ್ಲ ನೀವು, ಗೋಲ್ಡನ್ ಏಜ್ ಇದು, ಆಯಿತಾ? ಸುಮ್ಮನೆ ಈ ಒಂದು Gambling app, betting app, daily 1,000 ರೂಪಾಯಿ, 500 ರೂಪಾಯಿ, ಡೈಲಿ 1 ರೂಪಾಯಿ, ಡೈಲಿ 100 ರೂಪಾಯಿ, ಡೈಲಿ 50 ರೂಪಾಯಿ ಆ್ಯಪ್ನಿಂದ ಪಡೆದುಕೊಳ್ಳಿ ಬೋನಸ್, ಅವೆಲ್ಲ ಯಾಕೆ ಲಾಗಿನ್ ಮಾಡ್ತೀರಾ? ಅಲ್ಲಿ ಹೋಗಿ ಲಾಗಿನ್ ಮಾಡೋಕ್ಕೆ ಹೋಗಬೇಡ್ರಿ. ಇದು ನನ್ನ Education Kannada ಯೂಟ್ಯೂಬ್ ಚಾನಲ್ ಎಷ್ಟೋ ವಿದ್ಯಾರ್ಥಿಗಳಿದ್ದೀರಲ್ಲ, ಎಲ್ಲ ವಿದ್ಯಾರ್ಥಿಗಳು ತಿಳಿದುಕೊಂಡಿದ್ದೀರ ಅಂತ ಅನ್ಕೊಂಡಿನಿ. ಬೇರೆ ವಿದ್ಯಾರ್ಥಿಗಳು ಕೂಡ ಈ ಒಂದು ವಿಡಿಯೋ ಶೇರ್ ಮಾಡಿ. ಈ ಒಂದು ವಿಡಿಯೋ ತುಂಬಾ ಹೆಲ್ಪ್ ಆಗಿರುತ್ತೆ ಎಲ್ಲ ವಿದ್ಯಾರ್ಥಿಗಳಿಗೆ. ನೀವು ಫ್ರೆಂಡ್ಸ ನಿಮಗೆ ಶೇರ್ ಮಾಡಿದರೆ ಅದಕ್ಕೆ ವಿಚಾರ ಮಾಡಿ, ಏನಿದೆ ಏನಿಲ್ಲ, ಅವೆಲ್ಲ ಯಾಕೆ ಲಾಗಿನ್ ಮಾಡೋಕ್ಕೆ ಹೋಗ್ತೀರಾ? ಅವೆಲ್ಲ ಲಾಗಿನ್ ಮಾಡೋಕ್ಕೆ ಹೋಗಬೇಡ್ರಿ, ಆಯಿತಾ? ನಿಮ್ಮ ಡಾಟಾ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಇವಾಗ ಸೋಷಿಯಲ್ ಮೀಡ್ಯಾದಲ್ಲಿ ಎಷ್ಟೊಂದು ಫ್ರಾಡ್ ಆಗ್ತಾ ಇದೆ ಅಂದರೆ ನೀವು ನಂಬೋಕ್ಕೆ ಆಗೋದಿಲ್ಲ. ಆ ರೀತಿಯಲ್ಲಿ ನಿಮ್ಮ ಬ್ಯಾಂಕ್ನಿಂದ ಹಣವೂ ಕೂಡ ಟ್ರಾನ್ಸ್ಫರ್ ಮಾಡ್ಕೋತಾರೆ ಬೇರೆಯವರು. ಸೊ ಇಂತಹ ದಿನಗಳಲ್ಲಿ ನೀವು ಎಲ್ಲ data, mobile number, Aadhaar number, PAN card number ಎಲ್ಲವೂ ಹಾಕ್ತೀರಂದರೆ ನೋಡಿ, ನೀವೇ ಥಿಂಕ್ ಮಾಡಿ, ಆಯಿತಾ? ಇವೆಲ್ಲ ಪರ್ಮನೆಂಟ್ ಆಗಿರೋದಿಲ್ಲ, ಆಯಿತಾ? ಕೆಲವೊಂದು ವಿದ್ಯಾರ್ಥಿಗಳು ಕೂಡ ಇನ್ಸ್ಟಾನಲ್ಲಿ ಮೆಸೇಜ್ ಮಾಡಿದ್ರಲ್ಲ, ಅದು 2,000 ರೂಪಾಯಿ ಏನು ಕಟ್ಟಬೇಕಂತೆ ಸರ್, ನಮಗೆ ತಿಂಗಳಿಗೆ 20,000 ರೂಪಾಯಿ ಮತ್ತು 30,000 ರೂಪಾಯಿ ಬರುತ್ತೆ, ಅದು ನೆಟ್ವರ್ಕ್ ಮಾರ್ಕೆಟಿಂಗ್ ಅಂತ ಹೇಳ್ತಾ ಇದ್ರು. ಅದು ಕೂಡ ಏನಿದೆಯಲ್ಲ ಶಾಶ್ವತವಾಗಿ ಇರೋದಿಲ್ಲ ಸ್ನೇಹಿತರೆ. ಅದರ ಮೇಲೆ ಯಾವುದೇ ರೀತಿ ನಂಬಿಕೆ ಇಟ್ಕೊಳ್ಳೋಕೆ ಹೋಗಬೇಡ್ರಿ, ಆಯಿತಾ? ನೀವು ಏನಾದರೂ ಮಾಡೋದಿತ್ತಂದರೆ ನಿಮ್ಮ ಹೊಲದಲ್ಲಿ ಏನಾದರೂ ಮಾಡಿ, ನಿಮ್ಮ ತಂದೆ ತಾಯಿಯವ್ರ ಜೊತೆ ಏನಾದರೂ ಹೆಲ್ಪ್ ಮಾಡಿ, ಆಯಿತಾ? ಮಾರ್ಕೆಟ್ನಲ್ಲಿ ಹೋಗಿ ಅವ್ರ ಜೊತೆ ಮಾರಾಟ ಮಾಡಿರಿ, ಅದರಿಂದ ಏನಾದರೂ ಬರುತ್ತೆ, ಅದೇ ಏನಾದರೂ ಮಾಡ್ಕೊಳ್ಳಿ, ಆಯಿತಾ? ಸುಮ್ಮನೆ ಇವು ಡೈಲಿ 100 ರೂಪಾಯಿ ಅಂತೆ, ಡೈಲಿ 50 ರೂಪಾಯಿ, ಇದ್ರ ಜೊತೆ ಹೋಗಕ್ಕೆ ಹೋಗಬೇಡ್ರಿ ಗೈಸ್. ಯಾವುದಾದ್ರೂ ಒಂದು ಶಾಪ್ನಲ್ಲಿ ಹೋದರೆ ನಿಮಗೆ ತಿಂಗಳಿಗೆ 5,000 ರೂಪಾಯಿ, ತಿಂಗಳಿಗೆ 15,000 ರೂಪಾಯಿ ಕೊಡ್ತಾರೆ, ಆಯಿತಾ? ಒಂದು ಖರ್ಚಿಗೆ ಆಗುತ್ತೆ. ಪಾರ್ಟ್ ಟೈಮ್ ಹೋಗ್ರಿ ಆದರೆ, ಆಯಿತಾ? ಪಾರ್ಟ್ ಟೈಮ್ ಹೋಗ್ರಿ. ಅಂದರೆ ಇವಾಗ ಕಾಲೇಜ್ 1:30 ಮುಗೀತಂದರೆ ನೀವು 4 ಗಂಟೆವರೆಗೆ ಇಲ್ಲಾಂದರೆ 6 ಗಂಟೆವರೆಗೆ ಮಾಡಿ. ಇಲ್ಲ ಸರ್ ನನಗೆ ಹಣದ ಅವಶ್ಯಕತೆ ಇಲ್ಲ, ನಾನು ಚೆನ್ನಾಗಿ ಓದಬೇಕಂತ ಅನ್ಕೊಂಡ್ರಿ ಓದ್ರಿ. ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಓದ್ತಾ ಇದ್ರೆ ಎಷ್ಟೊಂದು ವಿದ್ಯಾರ್ಥಿಗಳು ಕೂಡ, ನೀವು ಕೂಡ ಏನಿಲ್ಲ ಮನೆಯಲ್ಲಿ ಪುಸ್ತಕಗಳು ಅಂದರೆ ಇವಾಗ ಒಂದು ಜಾಬ್ಗೆ ಯಾವ ಒಂದು ಪುಸ್ತಕಗಳು ಬೇಕು ತೆಗೆದುಕೊಂಡು ಓದ್ಕೊಳ್ರಿ, ಜ್ಞಾನವನ್ನು ಮಾಡ್ಕೊಳ್ಳಿ. Knowledge is very very important. ನೀವು ಎಷ್ಟು ನಾಲೆಜನ್ನು ಪಡೆದುಕೊಳ್ತಿರಲ್ಲ ಈ ಒಂದು ಸಮಯದಲ್ಲಿ, 21 ಏಜ್ದಿಂದ ಈ ಒಂದು 30 ಏಜ್ ಒಳಗಡೆ ಈ ಒಂದು ನಾಲೆಜ್ ನಿಮ್ಮ ಪರ್ಮನೆಂಟ್ವರೆಗೆ ಇರುತ್ತೆ. ನೆನಪಿನಲ್ಲಿಟ್ಕೊಳ್ಳಿ, ನಾಲೆಜ್ ಯಾವಾಗೂ ಲಾಸ್ ಆಗೋದಿಲ್ಲ, ಆಯಿತಾ? ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ. ಯಾವುದೇ ಗ್ಯಾಮ್ಲಿಂಗ್ ಮತ್ತು ಬೆಟ್ಟಿಂಗ್ ಆ್ಯಪ್ನಲ್ಲಿ ಬೀಳಕ್ಕೆ ಹೋಗಬೇಡ್ರಿ. ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ. Thank you so much.